ನಮಸ್ಕಾರ ರೀ ಮುದ್ದೆಬಿಹಾಳ ಮಂದಿಗೆ, ನಾನು ನಿಮ್ಮ Muneer ಮುದ್ದೆಬ್ಯಾಡ್ರಿ. ನೋಡ್ರಿ, ಇಲ್ಲಿ ಮೆಕ್ಕಿ ತೆನಿ ತೊಗೊಂಡು ರವಿವಾರ ಎಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡಾಕತ್ತಿದ್ವಿ. ಅಷ್ಟರೊಳಗೆ ಎಲ್ಲರೂ ಒಬ್ಬನಿಂದ ಹಿಡಿದು ನಾಲ್ಕೈದು ಮಂದಿ ರೆಡಿ ಆದ್ವಿ. ಇಲ್ಲಿ ನೋಡ್ರಿ, ಕಲರ್ಫುಲ್ ಆಗಿರೋ ದೋಸ್ತು ಇಬ್ಬರು ಕೂಡಿ ಕಲರ್ಫುಲ್ ಆದ್ವಿ. ಸೊ ಇಲ್ಲಿ ನೋಡ್ರಿ, ಒಬ್ಬ ಮೆಕ್ಕೆಜೋಳ ಹೆಂಗೆ ತಿನ್ಬೇಕಂತ ತೋರ್ಸಕತ್ತಾರ್ರಿ. ನೀವು ಯಾರು ತಿನ್ನಂಗಿದ್ರೆ ಹಿಂಗೆ ತಿನ್ರಿ. ಅಯ್ಯ ನಿಮ್ಮ ಬರ್ರಿ, ಮತ್ತೆ ಯಾಕೆ ತಡ ಮಾಡೋದು, ಗಾಡಿ ಹಾಕೊಂತ್ವಿ, ಗಾಡಿ ಮೂವ್ ಮಾಡೋದು ಬೌ ಅಂತ ಹೋದ್ವಿ. ಮುರಾಳಕ್ಕೆ ಸ್ಟಾಪ್ ಮಾಡಿದ್ವಿ ರೀ, ಯಾಕಂದ್ರೆ ಅಲ್ಲಿ ಬೇಕ್ರಿ ಕಾಣ್ತು. ಎಗ್ ಪಪ್ ತಿನ್ಬೇಕನ್ನಿಸ್ತು, ಅದಕ್ಕೆ ಎಗ್ ಪಪ್ ತೊಗೊಂಡ್ವಿ, ತಿಂದ್ವಿ. ಇಲ್ಲೊಬ್ಬ ರೊಕ್ಕ ಕೊಟ್ಟು ತೊಗೊಂಡಿದ್ದಿಲ್ಲ, ಅದಕ್ಕೆ ಅವಂಗ ಸುಮ್ಮ ಕಾಡು ಸುಮ್ಮ ಅಂತ ಹೇಳಿ ಮಗನ ನೋಡಿಲ್ಲಿ ಎಗ್ ಪಪ್ ಹೆಂಗದ ಮಸ್ತ್ ಅದ ನೋಡಿ ತಿತ್ತೇನ ಕೊಡಂಗಿಲ್ಲ ಅಂತ ಹೇಳಿದೇನಿ ರೀ. ಅಷ್ಟು ಹೇಳಿ ಸುಮ್ಮ ಹಂಗೆ ಗಾಡಿ ಮೂವ್ ಮಾಡಿದ್ವಿ. ಸೀದಾ ಹೋಗಿ ನಿಂತವ್ರ ನಾರಾಯಣಪುರಕ್ಕೆ ನಿಂತೀವ್ರಿ. ನಾರಾಯಣಪುರದಾಗ ಯು ಕೆ ಪಿ ಕ್ಯಾಂಟೀನ್ ಅಂತೇಳಿ ಒಂದು ಅದ್ಭುತವಾದ ಹೋಟೆಲ್ ಅದ ರೀ. ಯಾರು ನೀವು ಅಲ್ಲಿಗೆ ಹೋದ್ರೆ ಒಂದು ಸಲ ಊಟ ಮಾಡಿ ನೋಡ್ರಿ, ಅಬ್ಬಾಬಾಬಾ ಕಡಿಬೇಕು. ಏ ನಮ್ಮನ್ನ ಮಸ್ತ್ ರೀ ಗಿಚ್ಚ, ಅದು ಹೇಳಬಾರ್ದು, ಹೋಗಿ ಅಲ್ಲಿ ತಿಂದವ್ರಿಗೆ ಗೊತ್ತಾಗ್ತದ ನೋಡ್ರಿ. ಇದೆ U K P canteen Narayanapura camp. So ಒಂದ್ಸಲ ವಿಸಿಟ್ ಕೊಡ್ರಿ, ಮಸ್ತ್ ಇರ್ತದ. ಈಗ ನಾವು ಹೋಗಿ ಕುಂತ್ವಿ, ವೇಟ್ ಮಾಡಿ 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 ಸುಸ್ತು ಆಗಿದ ಮೇಲೆ ತಂದು ಇಟ್ಟನ್ರಿ ಪ್ಲೇಟ್. ನೋಡ್ರಿ, ಶಿಸ್ತು ಕಟ್ಟಿದ್ವಿ ಕಟ್ಟಿದ್ವಿ ಹೇಳ್ತೀನಿ. ಶಿಸ್ತು ತಿಂದು ಸೀದಾ ಹೋದ್ವಿ ಛಾಯಾ ಭಗವತಿ. ಸೊ ಛಾಯಾ ಭಗವತಿ ವಿಡಿಯೋ ನೋಡ್ಬೇಕಂದ್ರೆ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ tata bye, take care. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಮಸ್ಕಾರ ರೀ, ಮುಂದಿನ ವಿಡಿಯೋದಾಗ ಸಿಗು ಮಂದಿ ಸಿಕ್ಕರು. ನೋಡ್ರಿ, ಇಲ್ಲಿ ಛಾಯಾ ಭಗವತಿಗೆ ಬಂದ ಮ್ಯಾಗ ಇಲ್ಲ ಹಾ ಹನುಮಾನ ದರ್ಶನ ಆತ್ರಿ. ಅಬ್ಬಾ ಬಾಬಾ, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದ್ದು ಅಂದ್ರೆ ಅವ್ನವ್ನು ಮನುಷ್ಯರು ಇದ್ರಾಗ ನಿಯತ್ತಾಗಿರಲ್ರಿ, ಆ ನಮೂನಿ ಕ್ಯೂಟ. ನೋಡ್ರಿ, ಛಾಯಾ ಭಗವತಿ ಒಳಗೆ ಇನ್ನ ಕಡಿಮೆ ಅಂತ ನೀರು ಬಿಟ್ಟಿದ್ದು, ಇನ್ನ ಜಾಸ್ತಿ ಬಿಟ್ರೆ ಹೆಂಗಿರ್ತೈತನ ಬಾಳೆ. ನೋಡ್ರಿ, ಇವ್ರು ಕೆಳಗಿಳ್ದಾರೆ ಅಪ್ಪ, ನಮಗಂತೂ ಅಂಜಿಗೆ ಬರಕತ್ತಿತ್ತು. ಇವು ನೋಡ್ರಿ ಮಂಗ್ಯಾನ ಆಟ ಮಂಗ್ಯಾನ ಆಟನ ಮಾಡಕತ್ತಿದ್ದು. ನೋಡ್ರಿ, ಎಷ್ಟು cute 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 ಅದ. ಆದ್ರೂ ಇರಲಿ, ನಮ್ಮನ್ನ ಅಂಜಿ ಓಡ್ ಹೊತ್ತದು. ಇಲ್ಲಿ ನೋಡ್ರಿ, ಭಾಳ ಒಂಥರ ಸ್ವಾಭಾವಿಕ ಮನುಷ್ಯ ಇದ್ದಂಗೆ ರೀ ಅದನ್ನು. ಅವಾಗ ನೋಡವು ನಾವು ಇದಕ್ಕೆ ಏನಾರ ಆರ್ ಸಿ ಬಿ ಮ್ಯಾಚ್ನಾಗ ಕೆಲ್ಸಿದ್ರೆ ಈ ಸಲಿ ಕಾಪು ನಮ್ಮದ, ಆ ನಮೂನಿ ಕ್ಯಾಚ್ ಹಿಡ್ದದ್ರಿ ಅದು. ಬರ್ರಿ, ಮತ್ತೆ ಗಾಡಿ ಹತ್ತಿದ್ವಿ. ಅಲ್ಲಿ ಏನೋ ಬ್ರಿಡ್ಜ್ ಅದಂತ ಮುಂದೆ ಅಲ್ಲಿಗೆ ಹೋಗಿ ಇಳಿಮ್ ಅಂತೇಳಿ ನಾವು ಗಾಡಿ ಹತ್ತಿದ್ವಿ. ಅಡ್ಡಾಡ್ ಮೂರು ಸೀಟಿಗೆ ಅಯ್ಯಯ್ಯಪ್ಪ ಡೋರ್ ಸೀದಾ ಬಂದು ನೋಡ್ರಿ, ಇಲ್ಲೊಂದು ಬ್ರಿಡ್ಜಿನ ಟೈಪ್ ಐತಿ. ನೀರು ನೋಡ್ರಿ, ಅಬ್ಬಾ ಬಾ ಬಾ ಬಾ, ಒಂದು ಕಾಲು ಒಗದ್ರೆ ಮುಣಗ್ತೀವಿ ಅಂತೀರಿ, ನಾವು ಒಗದ್ರೆ ನಮ್ಮ ಬಾಡಿನ ಸಿಗಂಗಿಲ್ಲ ಅನ್ಸತ್ರಿ. ಆರು ಇಂಚಿಗೆ ನೀರು ಬಿಟ್ಟಿದ್ವಿ. ಅಬ್ಬಾ ಬಾ, ಏನು ನೋಡ್ರಿ, ಅದು ಉತ್ತರ ಕರ್ನಾಟಕದ ಒಂದು ನೈಜ ಜೋಗ ಜಲಪಾತ ನೋಡ್ದಂಗೆ ಆಗತೈತಿ ನನಗೆ. ಫಸ್ಟ್ ಟೈಮ್ ಹೋಗಿದ್ರಿ ನಾನು ಇಲ್ಲಿ, ನಮ್ಮೂರ ಹತ್ರನ ಇದ್ದು ಫಸ್ಟ್ ಟೈಮ್ ಹೋಗಿದ್ದು. ನೋಡ್ರಿ ಎಷ್ಟು ನೈಸ್ ಪ್ಲೇಸ. ಒಂದು ರೌಂಡ್ ಹೊಡೆದನ್ರಿ, ಹೊಡೆದು ಸೀದಾ ಅಲ್ಲಿಂದ ಗಾಡಿ ತೊಗೊಂಡು ಬಿಟ್ವಿ. ಸೀದಾ ನಾಲ್ ತೋಡ್ರಿ, ನಾಲ್ ತೋಡ್ಕ ಅಲ್ಲಿ ಸೋಡಾ ಭಾರಿ ಮಾಡ್ತಾನಂತ ಒಂದು ಸೈಡಿಗೆ ಹಚ್ಚಿ ಒಂದು ಸೋಡಾ ಕುಡಿದ್ರಿ. ಒಂದು ಬಟ್ಲ ಹಾಕ್ತಾನ ಪುದೀನ ಫ್ಲೇವರ್, ಹೊಡೆದ್ರ ನೋಡಿ ಒಂದ ಶರ್ಕಿ ಚರ್ರ. ನಾನು ನೋಡಿ ಇನ್ನೊಬ್ಬ ಚಾಲೂ ಮಾಡ್ಯಾನ ಆಗ ಅವನು ಶರ್ರ ಅಬಾ ಬಾ ಬಾ ಹೊಡೆದ ಬಿಟ್ಟನ್, ಅದ್ರಕ್ಕೆ ಬಿಡಲಿಲ್ಲ. ಇವರು ಒಂದು ಸ್ವಲ್ಪ ಚಪ್ಪಲ್ ತರಕಂತ ಹೋಗಿದ್ರು, ಅಲ್ಲಿಗೆ ಬಂದು ನಿಂತಾರ. ಸೋಡಾ ಅಂಗಡಿ ಎಲ್ಲೇ ಹೋಗ್ಬಿಟ್ಟಾನ, ಬರಲೇ ಇಲ್ಲ. ಅದನ್ನೆಲ್ಲ ಮುಗ್ಸ್ಕೊಂಡು ಸೀದಾ ಮನೆಗೆ ಬಂದು ಆಮೇಲೆ ಹಂಗೆ ಮೊಹರಮ್ ಅಲ್ಲ, ಮೊಹರಮ್ಗೆ ಹೋದ್ವಿ ರೀ. ದಪ್ಪನಿತ್ತು ಎಲ್ಲ ಮುಗ್ಸಿದ್ವಿ, ನೋಡಿದ್ವಿ, ಮಸ್ತ್ ಚಂದ ನಡೆದಿತ್ತು. ಯಾವಾಗ ಮಂದಿನೂ ಸೇರಿದ್ರು. ಆಗ ಮ್ಯಾಲ ಬ್ಯಾಂಜೋ ಗಿಂಜೋ ಹಚ್ಚಿ ದೇವ್ರು ಹೋಗೋ ದಿನ.
ನಾವು ಖುಷಿ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಸೊ ನಿಮ್ಮ ಊರಾಗೂ ಹಿಂಗೆ ಮೊಹರಂ ನಡೆದಿತ್ತಂದ್ರೆ, ಸೊ ನಾವು ವಿಡಿಯೋ ಮಾಡೋ ಜಾಗದಾಗ ನೀವು ಇದ್ದಿದ್ರಂದ್ರೆ ಕಮೆಂಟ್ ಮಾಡಿರಿ. ಸೊ ನೋಡ್ರಿ, ಇಲ್ಲಿ ಡೋಲಿ ಎಷ್ಟು ಅಲಂಕಾರ ಮಾಡ್ಯಾರ, ಭಾಳ ಖುಷಿ ಆಯ್ತು. ಸೊ ದೇವರು ಬಂದು ಇಲ್ಲಿ ಆ ದೇವ್ರಿಗೆ ಸಹ ಮಾಡಿ ಹೋಗುತ್ತೆ. ಸೊ ಎಲ್ಲ ಆ ದೇವರು ಎಲ್ರಿಗೂ ಏನೇನು ತೊಂದರೆಗಳ ಒಳಗೆ ಅದಾರ ಜನ, ಎಲ್ಲ ತೊಂದರೆಯನ್ನು ದೂರ ಮಾಡಲಿ. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇಲ್ಲಿಯ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವನ್ನು ಮಾಡೋಣ. ಸೊ ನಮ್ಮ ಲಾಗ್ ನಿಮಗೆ ಇಷ್ಟ ಆದರೆ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ thank you so much.